ವಾರ್ತೆಯ ಮುಖ್ಯಾಂಶಗಳು. KARAVARA ಶಾಸಕ ಸತೀಶ್ ಶೈಲು ಬೆಂಗಳೂರಿನಲ್ಲಿ ಬಂಧನ. SIRSI ನಗರ ಠಾಣಾ ಪೊಲೀಸರ ಕಾರ್ಯಾಚರಣೆ, ಗಾಂಜಾ ಸೇವನೆ, ಈರ್ವರ ಬಂಧನ. ಪ್ರೋಗ್ರೆಸಿವ್ ಪ್ರೌಢಶಾಲೆ ವಿದ್ಯಾರ್ಥಿಗಳ ಕ್ರೀಡಾ ಸಾಧನೆ. ಉತ್ತಮ ಆರೋಗ್ಯದಿಂದ ಮಾತ್ರ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆ ಸಾಧ್ಯ, ಡಾಕ್ಟರ್ ವೆಂಕಟೇಶ್ ನಾಯ್ಕ್. ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷರಿಂದ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರ ಪ್ರಗತಿ ಪರಿಶೀಲನಾ ಸಭೆ. ಜಲಪಾತಗಳಲ್ಲಿ ನಿರ್ವಹಿಸಬೇಕಾದ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕ BHIMANNA NAIK. ಶಿರಸಿಯ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದ SIRSI ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಪ್ರೋಗ್ರೆಸಿವ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಪ್ರಿಯಾ ಡಿ ನಾಯ್ಕ್ ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾಳೆ ಹಾಗೂ ಬಾಲಕಿಯರ ಕಬಡ್ಡಿ ತಂಡ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತದೆ. ತಂಡದ ನಾಯಕಿ ಪ್ರಿಯಾ ನಾಯ್ಕ್, ಮಂಜುಳಾ ತಳವಾರ್, ಅಮೃತ ನಾಯ್ಕ್, ರಮ್ಯಾ ಶರ್ಮಾಪುರ, ನಿರೀಕ್ಷಾ ನಾಯ್ಕ್, ರಕ್ಷಿತಾ ಕೆರೆಮ್ಮನವರ್, ನಿಮಿತಾ ರಂಗಾಪುರ್, ಅನಿತಾ ಗೊಲ್ಲರ್, ರೇಣುಕಾ ಗೊಲ್ಲರ್, ಕಾವ್ಯ ಓಣಿಮನೆ ತಂಡದಲ್ಲಿದ್ದರು. ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಣ ಶಿಕ್ಷಕ ಮಂಜುನಾಥ್ ಎಂ ಅಳ್ಳೊಳ್ಳಿಯವರು ತರಬೇತಿ ನೀಡಿದರು. ಶಿಕ್ಷಕರಾದ ಶಶಿಧರ್ ಆರ್ ಮತ್ತು ಶ್ರೀಮತಿ ನಯನಾ ಮೇಸ್ತ ತಂಡದ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದರು. ವಿದ್ಯಾರ್ಥಿಗಳ ಈ ಸಾಧನೆಗೆ ಆಡಳಿತ ಮಂಡಳಿಯವರು, ಪ್ರಾಚಾರ್ಯರು, ಹಿರಿಯ ಶಿಕ್ಷಕರು ಹಾಗೂ ಎಲ್ಲ ಶಿಕ್ಷಕೇತರ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ SIRSI ನಗರ ಠಾಣಾ ಪೊಲೀಸರು ಇಬ್ಬರನ್ನು ಬಂಧಿಸಿದ ಘಟನೆ ಜರುಗಿದೆ. ಶಿರಸಿಯ ದಮನ್ಬೈಲ್ ನಿವಾಸಿ ಪ್ರದೀಪ್ ಶೆಟ್ಟಿ ಹಾಗೂ ಮೊಹಮ್ಮದ್ ರೇನಿಸ್ ಹನೀಫ್ ಪಿ ವಿ ವಿಳಾಸ ಮಲಪ್ಪುರಂ, ಕೇರಳ, ಹಾಲಿ ಇಂದಿರಾನಗರ, SIRSI ಬಂಧಿತ ಆರೋಪಿಗಳಾಗಿದ್ದಾರೆ. SIRSI ಸುಪ್ರಸನ್ನ ನಗರದ ಕ್ಯಾಪ್ಟನ್ ಕ್ಯಾಂಪನ್ ಹೋಗುವ ಕಚ್ಚಾ ರಸ್ತೆಯಲ್ಲಿ ಸಿಕ್ಕವರಿಗೆ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದರಿಂದ SIRSI ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. SIRSI ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್, ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ SIRSI ನಗರ ಪೊಲೀಸ್ ಠಾಣಾ ಪಿಎಸ್ಐ ನಾಗಪ್ಪ ಬಿ ಕಾರ್ಯಾಚರಣೆ ನಡೆಸಿದರು.
ವ್ಯಕ್ತಿಯ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಸುಧಾರಿಸಿದರೆ ಮಾತ್ರ ಸಮಾಜದ ಸ್ವಾಸ್ಥ್ಯ ಕಾಪಾಡಲು ಸಾಧ್ಯ ಎಂದು ಸ್ಕಾಡ್ವೆಸ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅಭಿಪ್ರಾಯಪಟ್ಟರು. ನಗರದ ಲಿಡ್ಕರ್ ಕಾಲೋನಿಯಲ್ಲಿ ಸ್ಕಾಡ್ವೆಸ್ ಸಂಸ್ಥೆಯು ಗುಜರಾತ್ನ ದೇಸಾಯಿ ಫೌಂಡೇಶನ್ ಟ್ರಸ್ಟ್ ಅವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ಹಾಗೂ ಕಣ್ಣು ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಕುಟುಂಬದ ಪ್ರತಿ ಸದಸ್ಯರ ಉತ್ತಮ ಆರೋಗ್ಯದಿಂದ ಕುಟುಂಬದ ಮಾತ್ರವಲ್ಲದೆ ಸಮಾಜದ ಸರ್ವತೋಮುಖ ಬೆಳವಣಿಗೆ ಸಾಧ್ಯ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ SIRSI ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭಾರತಿ ಹೊಸಮನೆ ಮಾತನಾಡಿ, ಇಂದಿನ ಯುವಕರು ಉತ್ತಮ ಆರೋಗ್ಯ ಕಾಪಾಡುವಲ್ಲಿ ಹೆಚ್ಚಿನ ಗಮನ ಹರಿಸಿ ಈ ನಿಟ್ಟಿನಲ್ಲಿ ತಮ್ಮ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು. ಅತಿಥಿಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ವೀಣಾ ಶಿರ್ಸಿಕರ್ ಸಂದರ್ಭೋಚಿತವಾಗಿ ಮಾತನಾಡಿದರು. SIRSI ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರವಿಕುಮಾರ್ ಸಾಮಾನ್ಯ ರೋಗ ತಪಾಸಣೆ ನಡೆಸಿದರು. ಕಾರವಾರ ANKOLA ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಸತೀಶ್ ಶೈಲು ಅವರನ್ನು ಜಾರಿ ನಿರ್ದೇಶಾಲಯ ಮಂಗಳವಾರ ರಾತ್ರಿ ಬೆಂಗಳೂರಿನಲ್ಲಿ ಬಂಧಿಸಿದೆ. ಬೇಲಿಕೆರೆ ಬಂದರಿನಿಂದ ಎರಡ್ ಸಾವಿರದ ಹತ್ತರಲ್ಲಿ ನಡೆದ ಕಬ್ಬಿಣದ ಅದಿರು ಅಕ್ರಮ ಸಾಗಾಣಿಕೆ ಮತ್ತು ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಬಂಧನ ನಡೆದಿದೆ. ಈ ಪ್ರಕರಣದಲ್ಲಿ ಸರ್ಕಾರಕ್ಕೆ ಸುಮಾರು ಎರಡ್ನೂರರಿಂದ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ನಷ್ಟವಾದ ಆರೋಪವಿದೆ. ಆಗಸ್ಟ್ ಹದಿಮೂರು ಮತ್ತು ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಇಡಿ ಅಧಿಕಾರಿಗಳು ಸತೀಶ್ ಶೈಲು ಅವರ ಕಾರವಾರ, ಗೋವಾ, ಮುಂಬೈ ಮತ್ತು ದೆಹಲಿಯಲ್ಲಿರುವ ನಿವಾಸಗಳು ಹಾಗೂ ಕಚೇರಿಗಳ ಮೇಲೆ ದಾಳಿ ನಡೆಸಿದರು. ಈ ವೇಳೆ ಒಂದು ಪಾಯಿಂಟ್ ಅರವತ್ತೆಂಟು ಕೋಟಿ ರೂಪಾಯಿ ನಗದು, ಆರು ಪಾಯಿಂಟ್ ಎಪ್ಪತ್ತೈದು ಕೆಜಿ ಚಿನ್ನಾಭರಣ ಮತ್ತು ಹದಿನಾಲ್ಕು ಪಾಯಿಂಟ್ ಹದಿಮೂರು ಕೋಟಿ ರೂಪಾಯಿ ಮೌಲ್ಯದ ಬ್ಯಾಂಕ್ ಖಾತೆಯನ್ನು ಜಪ್ತಿ ಮಾಡಲಾಗಿತ್ತು. ಸೋಮವಾರ ಮತ್ತು ಮಂಗಳವಾರ ಇಡಿ ಕಚೇರಿಯಲ್ಲಿ ಸತೀಶ್ ಶೈಲು ಅವರನ್ನು ವಿಚಾರಣೆಗೊಳಪಡಿಸಲಾಗಿತ್ತು. ತನಿಖೆಗೆ ಸಹಕರಿಸದ ಕಾರಣ ಇಡಿ ಅವರನ್ನು ಬಂಧಿಸಿತು ಎಂದು ತಿಳಿದುಬಂದಿದೆ. ಜಲಪಾತಗಳಲ್ಲಿ ಸಂಭವಿಸುತ್ತಿರುವ ಪ್ರಾಣಹಾನಿಯ ಬಗ್ಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಶಾಸಕ BHIMANNA NAIK ಅವರು ಪ್ರವಾಸಿ ಮಂದಿರದಲ್ಲಿ ಚರ್ಚೆ ನಡೆಸಿ ಕಡ್ಡಾಯವಾಗಿ ಎಚ್ಚರಿಕೆ ನಾಮಫಲಕ ಅಳವಡಿಸುವಂತೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಮಾಡಿದ್ರಿ. ನಾನು ಲಾಸ್ಟ್ ಟೈಮ್ ನಮ್ಮ ಎನ್ ಎಸ್ ಎಸ್ ಕ್ಯಾಂಪಲ್ಲಿ ಹೋದಾಗ ನಾನು ನೋಡಿದೆ. ನಾನು ಅಲ್ಲಿ ಕೆಲವೆಲ್ಲ ರೈಲಿಂಗ್ಸ್ ಎಲ್ಲ ತುಕ್ಕಿಡಿದು ಹೋಗಿ ಭಾಳಷ್ಟು ಹೋಗ್ಬಿಡ್ತಾವೆ ಅಲ್ಲಿ. ಅದನ್ನು ಸರಿಪಡಿಸಿ ಅಂತ ಅಂತ ಮಾತು ಕೂಡ ನಾನು ಹೇಳಿದೆ. ನಾನು ಅದೇನೇ ಇರಲಿ, ಈಗ ಈ ಫಾಲ್ಸಲ್ಲಿ ಸೇಫ್ಟಿ ಬಗ್ಗೆ ಏನು ಮಾಡಬೇಕು ಅನ್ನೋದನ್ನು ಟೂರಿಸಂ ಮತ್ತು ತಾವು ಹೇಳ್ಬೇಕಾಗುತ್ತೆ. ನಿಮ್ಮ ಹತ್ರ ಹಣದ ಲಭ್ಯತೆ ಯಾವ ರೀತಿ ಇದೆಯೋ ಇಲ್ವೋ?
ಟೂರಿಸಮ್ಗೋಸ್ಕರ ಯಾವುದೂ ಇಲ್ಲ ಸರ್.
ಅಲ್ಲ, ನಾ ಹೇಳಿ ಟೂರಿಸಮ್ ನಾನು ಕೇಳ್ತಾ ಇಲ್ಲ. ನಾನು ಟೂರಿಸಮು ಮಾಡೋಂಥದ್ದು ಬಾ ಬೇರೆ ಕಡೆ ಇರುತ್ತೆ, ಭಾಳಷ್ಟು ಹಣ ಬೇಕಾಗುತ್ತೆ ಇನ್ನೊಂದು ಕಡೆ. ಈಗ ಅದು ಅಷ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಅಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಅವರಿಗೆ ಸೇಫ್ಟಿಯನ್ನು ನಾವು ಏನು ಮಾಡ್ಬೋದು ನಿಮ್ಮ ಕಡೆಯಿಂದ? ಈಗ ನೀವು ಹಲವಾರು ರೀತಿ ಡೆವಲಪ್ ಮಾಡ್ತೀರಿ, ಹಲವಾರು ರೀತಿ ಹಣಗಳನ್ನು ನೀವು ಫಾರೆಸ್ಟ್ ಇದಕ್ಕೆ ಮಾಡ್ತಿದ್ದೀರಿ.
ಸರ್.
ಇದು ಅದೇ ರೀತಿಯಲ್ಲಿ ಇವತ್ತು ಇವರಿಗೆ ಕೂಡ ನಾವು ಸೇಫ್ಟಿಯನ್ನು ಮಾಡಬೇಕಲ್ಲ. ಈಗ
Yes sir.
ಆ ಸೇಫ್ಟಿ ಮಾಡಿಲ್ಲ ಅಂತಂದರೆ ಪಾಪ ನಿಮ್ಮ ಅರಣ್ಯ ಇಲಾಖೆ ಹುಡುಗ ಸ್ಟಡಿ ಮಾಡೋ ಹುಡುಗ ಪಾಪ ಅವನು ಮಿಸ್ಸಿಂಗು ಇನ್ನೂ ನಮಗೆ ಸಿಕ್ಕಿಲ್ಲ. ಪಾಪ ನಮ್ಮವರು ಪೊಲೀಸು ಎಲ್ಲ ಹಗಲು ರಾತ್ರಿ ಅಲ್ಲಿ ಹುಡುಕ್ತಾ ಇದ್ದಾರೆ. ಈಗ ಎನ್ ಡಿ ಆರ್ ಇಲ್ಲ. ಹೀಗಿರುವಾಗ ನಾವು ಬರೀ ಇದನ್ನೇ ಮಾಡ್ತಾ ಹೋಗ್ಬಿಟ್ರೆ ಅದು ನಾವು ಸೇಫ್ಟಿನ ಮಾಡಿಲ್ಲ.
ನಗರದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಅಧ್ಯಕ್ಷ ಸಾಯಿ ಗಾಂವ್ಕರ್ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಹದಿನಾಲ್ಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಬ್ಲಾಕ್ ಸಮಿತಿ, ಸೇಲ್ ಸಮಿತಿ, ಘಟಕ ಸಮಿತಿ ರಚನೆಯ ಬಗ್ಗೆ ಸೂಕ್ತ ಸಲಹೆ ಸೂಚನೆ ನೀಡಿದ ಅವರು, ಯಾವುದೇ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಅವಕಾಶ ನೀಡಬಾರದು. ಬ್ಲಾಕ್ ಅಧ್ಯಕ್ಷರು ಎಲ್ಲವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದೇ ಕುಟುಂಬದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು. ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಬಗ್ಗೆ ಮಳೆ, ಚಳಿ, ಬಿಸಿಲು ಅನ್ನದೇ ಹೋರಾಟ ಮಾಡುತ್ತಿದ್ದಾರೆ. ನಾವು ಅವರ ಕೈ ಬಲಪಡಿಸಲು ನಮ್ಮ ಪಕ್ಷದಿಂದ ನೇಮಕರಾದ ಬಿಎಲ್ಎಗಳು ಮತದಾರರ ಪಟ್ಟಿಯನ್ನು ಸೂಕ್ತವಾಗಿ ಪರಿಶೀಲಿಸಿ ಹೊಸ ಮತದಾರರ ಸೇರ್ಪಡೆ, ಮೃತ ಮತದಾರರ ಹೆಸರು ಮತದಾರರ ಪಟ್ಟಿಯಿಂದ ತೆಗೆದುಹಾಕುವಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಪಕ್ಷದಲ್ಲಿ ಎರಡು ಮೂರು ಹುದ್ದೆ ಹೊಂದಿದವರು ಈ ಕೂಡಲೇ ಒಂದೇ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡು ಬೇರೆ ಹುದ್ದೆಗೆ ರಾಜೀನಾಮೆ ನೀಡಬೇಕು, ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಜಿಲ್ಲಾ ಕಾಂಗ್ರೆಸ್ ಬದಲಾವಣೆ ಮಾಡಲಿದೆ ಎಂದು ತಿಳಿಸಿದರು.